ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಒಂದು ದಿನ ಶ್ಯಾಮ ಅವರು ವಿಷಪೂರಿತವಾದ ಸರ್ಪದಿಂದ ಕಚ್ಚಲ್ಪಡ್ತಾರೆ. ಕಿರುಬೆರಳಿಗೆ ಸರ್ಪವು ಕಡಿದಿದ್ದರಿಂದ ವಿಷವು ದೇಹಕ್ಕೆಲ್ಲ ವ್ಯಾಪಿಸುತ್ತೆ. ಯಾತನೆ ಬಹಳವಾಗಿ ಅವರಿಗೆ ಬದುಕುವ ಭರವಸೆಯೇ ಉಳಿದಿರಲ್ಲ. ಅವರ ಸ್ನೇಹಿತರು ಎಂದಿನಂತೆ ಅವರನ್ನು ಶಿರಡಿಯಲ್ಲೇ ಇರುವ ವಿಠೋಬ ದೇವಾಲಯಕ್ಕೆ ಕರೆದುಕೊಂಡು ಹೋಗಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಅಷ್ಟರಲ್ಲೇ ಶ್ಯಾಮ ಅವರು ನನ್ನ ವಿಠೋಬ ಬಾಬಾರವರೇ, ಅವರಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಬಾಬಾ ಶ್ಯಾಮ ಅವರನ್ನು ನೋಡಿದ ತಕ್ಷಣವೇ ಒಮ್ಮೆಲೆ ಬೈಯಲಾರಂಭಿಸ್ತಾರೆ. ಕೋಪದಿಂದ ನೀಚನೆ, ಮೇಲೆ ಹತ್ತಬೇಡ, ಎಚ್ಚರಿಕೆಯಿಂದ ಇರು, ಹೋಗು, ಇಳಿದು ಹೋಗು ಎಂದು ಒದರಾಡ್ತಾರೆ. ಸಾಯಿಬಾಬಾ ಅವರ ಈ ನಡತೆಯನ್ನು ನೋಡಿ ಶ್ಯಾಮ ಅವರು ಎದೆಗುಂದುತ್ತಾರೆ. ಯಾಕಂದರೆ ಮಸೀದಿಯೇ ತಮ್ಮ ಮನೆ, ಬಾಬಾರವರೇ ತಮ್ಮ ಸರ್ವಸ್ವ ಎಂದು ಭಾವಿಸಿದ್ದವರನ್ನ ಈ ರೀತಿ ಓಡಿಸಿದರೆ ಅವರೆಲ್ಲಿಗೆ ಹೋಗಬೇಕು? ಅವರು ಜೀವದ ಮೇಲಿನ ಆಸೆ ಎಲ್ಲವನ್ನ ಬಿಟ್ಟು ಮೌನದಿಂದ ಒಂದು ಮೂಲೆಯಲ್ಲಿ ಹೋಗಿ ನಿಂತ್ಕೊಳ್ತಾರೆ. ನಂತರ ಬಾಬಾರವರು ಶಾಂತಚಿತ್ತರಾಗಿ ಶ್ಯಾಮ ಅವರನ್ನ ಹತ್ತಿರಕ್ಕೆ ಕರೀತಾರೆ. ಹೆದರಬೇಡ, ಸ್ವಲ್ಪವೂ ಚಿಂತಿಸಬೇಕಾಗಿಲ್ಲ. ದಯಾಮಯನಾದ ಫಕೀರನು ನಾನೇ ನಿನ್ನ ಬಳಿ ಇರುವಾಗ ನಾನು ನಿನ್ನನ್ನು ರಕ್ಷಿಸುತ್ತೇನೆ. ಮನೆಗೆ ಹೋಗಿ ಸುಮ್ಮನೆ ಕುಳಿತುಕೋ, ನನ್ನ ಮಾತಿನಲ್ಲಿ ನಂಬಿಕೆ ಇಡು, ಚಿಂತೆ ಬಿಡು ಎಂದು ಹೇಳ್ತಾರೆ. ನಂತರ ಕಾಕಾ ಸಾಹೇಬ ತಾತ್ಯ ಪಾಟೀಲರನ್ನ ಹತ್ತಿರಕ್ಕೆ ಕರೆದು ಶ್ಯಾಮನು ತನಗೆ ಬೇಕಾದ ಆಹಾರವೆಲ್ಲವನ್ನ ತಿನ್ನಲಿ, ಬೇಕಾದ ಹಾಗೆ ಓಡಾಡಲಿ, ಆದರೆ ರಾತ್ರಿ ಮಲಗಿಕೊಳ್ಳುವುದು ಬೇಡ ಅಂತ ಹೇಳಿ ಕಳಿಸ್ತಾರೆ. ಇದನ್ನೇ ಪಾಲಿಸಿದ ಶ್ಯಾಮ ಮರುದಿನ ಬೆಳಗ್ಗೆ ಗುಣ ಹೊಂದುತ್ತಾರೆ. ಬಾಬಾ ಅವರು ಹೋಗು ಹೋಗು, ಇಳಿದು ಹೋಗು ಎಂದು ಹೇಳಿದ್ದು ಶ್ಯಾಮ ಅವರಿಗಲ್ಲ, ಅಪ್ಪಕ್ಕೆ ಮತ್ತು ಅದರ ವಿಷಕ್ಕೆ ನೇರವಾದ ಆಜ್ಞೆ ಇತ್ತೆಂಬುದನ್ನು ನಾವು ಗಮನಿಸಬೇಕು. ಇತರರಂತೆ ಇವರು ಮಂತ್ರ ಉಪಯೋಗಿಸಲಿಲ್ಲ, ಅವರ ಮಾತುಗಳೇ ಮಂತ್ರಗಳಾಗಿದ್ದವು. ಯಾರು ಈ ಕಥೆಯನ್ನಾಗಲಿ ಅಥವಾ ಇದೇ ತರಹ ಬೇರೆ ಕಥೆಯನ್ನಾಗಲಿ ಕೇಳುವರೋ ಅವರಿಗೆ ಬಾಬಾರವರಲ್ಲಿ ದೃಢವಾದ ನಂಬಿಕೆ ಉಂಟಾಗತ್ತೆ. ಈ ಮಾಯೆ ಎಂಬ ಸಂಸಾರ ಸಾಗರವನ್ನು ದಾಟಲು ಸುಲಭವಾದ ಸಾಧನವೆಂದರೆ ಅದು ಸಾಯಿಬಾಬಾರವರ ನಾಮಸ್ಮರಣೆ ಸ್ನೇಹಿತರೆ. ಬಾಬಾರವರ ಇಂತಹ ಲೀಲೆಗಳಿಗೆ ಇತಿ ಮಿತಿ ಎನ್ನುವುದೇ ಇಲ್ಲ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನಾವು ಬಾಬಾರವರಲ್ಲಿ ಹಾಗೆ ನಾವು ಬಾಬಾರವರ ಹಾಗೆ ಸ್ನೇಹಿತರೆ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ವಿ, ಅವರನ್ನು ಪೂಜಿಸ್ತಾ ಇದ್ವಿ, ವ್ರತವನ್ನು ಮಾಡ್ತಾ ಇದ್ವಿ, ಅವರ ನಾಮ ಸ್ಮರಣೆಯನ್ನು ಮಾಡ್ತಾ ಇದ್ವಿ. ಆದರೂ ಕೂಡ ಕಷ್ಟಗಳು ನಮ್ಮನ್ನು ಬಾಧಿಸ್ತಾ ಇದ್ದಾವೆ ಅಂತೇಳಿ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಕಷ್ಟಗಳ ತೀವ್ರತೆ ಹೆಚ್ಚಾಗ್ತಾ ಇದೆ ಅಂದರೆ ಆ ಬಾಬಾ ಅದನ್ನು ಸಂಪೂರ್ಣವಾಗಿ ನಮ್ಮಿಂದ ದೂರ ಮಾಡುವ ದಾರಿಯನ್ನು, ಮಾರ್ಗವನ್ನು ನಮಗೆ ತೋರಿಸ್ತಾ ಇದ್ದಾನೆ ಅಂತಲೇ ನಾವು ತಿಳ್ಕೊಬೇಕು ಸ್ನೇಹಿತರೆ. ಅದೇ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಶ್ರದ್ಧೆ ಇಟ್ಟು ನಮ್ಮ ಕೆಲಸದಲ್ಲಿ ಹಾಗೂ ಬಾಬಾರವರಲ್ಲಿ ಹೋದರೆ ಖಂಡಿತವಾಗಿಯೂ ನಮ್ಮ ಸಮಸ್ಯೆಗಳ ತೀವ್ರತೆ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತವೆ. ಹಾಗೆ ನಮ್ಮ ಮನಸ್ಸು ಕೂಡ ಶಾಂತವಾಗ್ತಾ ಹೋಗುತ್ತೆ, ನಮ್ಮ ಆರೋಗ್ಯ ಕೂಡ ಸುಧಾರಿಸ್ತಾ ಹೋಗುತ್ತೆ, ನಮ್ಮ ಮನಸ್ಸು ಕೂಡ ಒಳ್ಳೆಯ ರೀತಿಯಲ್ಲಿ ಪಕ್ವವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾ ಸದಾ ನಮ್ಮ ಜೊತೆಯೇ ಇದ್ದಾರೆ. ಆದರೂ ನಮ್ಮೊಳಗಿರುವ ಯಾರನ್ನ ಗುರುತಿಸದೆ ಮಾಯೆಯ ಹಿಂದೆ ಅಲ್ದಾಡ್ತಾ ಇದ್ದೀವಿ ನಾವು. ನಾವು ನಮ್ಮ ಜೀವನವನ್ನು ಸರಿ ಮಾಡ್ಕೊಳ್ಳೋ ಕನಸು ಕಾಣೋದ್ರಲ್ಲಿ ತಪ್ಪಿಲ್ಲ. ಅದಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ಇರಬೇಕು, ಹಾಗೆ ಭಗವಂತನಲ್ಲಿ ನಂಬಿಕೆ ಕೂಡ ಇರಬೇಕು. ಜೀವನದಲ್ಲಿ ನಾವು ಮುಂದೆ ಸಾಗಬೇಕು ಅಂದರೆ ಹಾಗೆ ನಮ್ಮ ಬೆನ್ನ ಹಿಂದೆ ನಿಂತು ಮಾತಾಡೋ ಜನರ ಬಗ್ಗೆ ಅಂತೂ ಗಮನ ಕೊಡಲೇಬಾರ್ದು. ನಾವು ಮುಂದೆ ಸಾಗ್ತಾ ಸಾಗ್ತಾ ನಮ್ಮ ಮುಂದೆ ಇರುವ ಗುರಿಯನ್ನು ನೋಡುವ ಉದ್ದೇಶವನ್ನು ಹೊಂದಿರಬೇಕು. ಅದಕ್ಕೆ ತಕ್ಕ ಹಾಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನವಿರಬೇಕು ಹೊರತು ನಮ್ಮ ಬೆನ್ನ ಹಿಂದೆ ನಿಂತು ಯಾರು ಏನು ಮಾತಾಡ್ತಾ ಇದ್ದಾರೆ, ನಮ್ಮ ಬಗ್ಗೆ ಯಾರು ಏನು ಆಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಅದರ ಬಗ್ಗೆ ನಾವು ಚಿಂತೆ ಮಾಡಬಾರ್ದು. ನಮ್ಮ ಉದ್ದೇಶ ಒಳ್ಳೆಯದಿದೆ, ನಾವು ಸಾಗುವ ದಾರಿ ಕೂಡ ಒಳ್ಳೆಯದಿದೆ ಅಂದಾಗ ನಾವು ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ನಮ್ಮ ಆತ್ಮಸಾಕ್ಷಿಗೆ ವಂಚನೆ ಮಾಡುವಂಥ ಸಮಯ ಇದ್ದರೆ ಅದಕ್ಕೆ ಹೆದರಬೇಕಷ್ಟೇ ಹೊರತು ಯಾವ ಜನರ ಬಾಯಿಗೂ ಹೆದರೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮುಂದೆ ಹೋಗಬೇಕು, ನಮ್ಮ ಗೆಲುವನ್ನು ನಾವು ಪಡ್ಕೊಳ್ಳೇಬೇಕು. ಇದೇ ನಮ್ಮ ಗುರಿಯಾಗಿರಬೇಕು. ಅದೇ ಸಾರಿ ನಾವು ಎಲ್ಲದನ್ನ ಪಡಿತೀವಿ ಅಂದರೆ ಆಗಲ್ಲ. ಒಂದೊಂದೇ ಹೆಜ್ಜೆಯನ್ನು ಮುಂದೆ ಇಡ್ತಾ ಇಡ್ತಾ ತಾನೇ ದಾರಿಗಳು, ಅವಕಾಶಗಳು ನಮಗೆ ಸಿಗ್ತಾನೆ ಹೋಗ್ತವೆ. ಕೆಲವೊಂದು ದಾರಿ ಅವಕಾಶಗಳು ತಪ್ತಾ ಹೋಗ್ತವೆ. ಹಾಗಂತ ನಾವು ಜೀವನದಲ್ಲಿ ನಿರಾಸೆ ಆಗಬಾರ್ದು, ಕುಗ್ಬಾರ್ದು, ಕುಸಿಬಾರ್ದು, ದುರ್ಬಲರಾಗಬಾರ್ದು. ಹೇಗೆ ನಾವು ಸಣ್ಣವರಿದ್ದಾಗ ಅಂಬೆಗಾಲಿಡ್ಬೇಕಾದ್ರೆ ಬೀಳ್ತಿದ್ವಲ್ಲ, ಮತ್ತೆ ಪದೇ ಪದೇ ಹೇಳ್ತಿದ್ವು, ಅದೇ ರೀತಿ ನಮ್ಮ ಪ್ರಯತ್ನ ಆಗಿರಬೇಕು. ಹೇಗೆ ನಾವು ಮಾತಾಡೋದನ್ನು ಕಲಿಬೇಕಾದ್ರೂ ಕೂಡ ಮೊದಲು ಮೊದಲಿಗೆ ತೊದಲ್ತೀವಿ, ನಂತರ ಸರಿಯಾದ ರೀತಿಯಲ್ಲಿ ಮಾತುಗಳನ್ನು ಆಡ್ತೀವಲ್ವ, ಅದೇ ರೀತಿ ನಾವು ಏನನ್ನಾದರೂ ಪಡಿಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಸಾಕ್ತಾ ಇದ್ದೀವಿ ಅಂದಾಗ ಅನೇಕ ರೀತಿಯ ಅಡೆ ತಡೆಗಳು, ಸಮಸ್ಯೆಗಳು ಎದುರಾಗ್ತಾನೆ ಇರ್ತವೆ. ಅವೆಲ್ಲವನ್ನ ನಾವು ಎದುರಿಸ್ತಾ ಎದುರಿಸ್ತಾ ಮುಂದೆ ಸಾಕ್ತಾನೆ ಹೋಗಬೇಕು. ಆಗ ನಮ್ಮ ನಿಖರವಾದ ಗುರಿ ನಾವು ತಲುಪ್ತೀವಿ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಅಪಾರ. ಆ ಗುರುವೇ ನಮ್ಮ ಜೊತೆಗಿದ್ದಾರೆ, ಅರಿವು ಕೊಡ್ತಾ ಇದ್ದಾರೆ ಅಂದಾಗ ನಾವು ಹೆದರೋದಾದ್ರೂ ಯಾಕೆ ಅಲ್ವಾ? ಜೀವನದಲ್ಲಿ ಎಡವಿ ಬಿದ್ದರೂ ಕೂಡ ಆ ಗುರುವು ನಮ್ಮ ಕೈ ಹಿಡಿದು ನಡೆಸೇ ನಡೆಸ್ತಾರೆ ಸ್ನೇಹಿತರೆ. ಆ ನಂಬಿಕೆ, ಆ ವಿಶ್ವಾಸ ನಮ್ಮಲ್ಲಿರಬೇಕು. ಆ ಸಕಾರಾತ್ಮಕ ಆಲೋಚನೆಗಳು ನಮ್ಮಲ್ಲಿ ಜಾಗೃತಗೊಂಡಾಗ ಮಾತ್ರ ಅದೇ ರೀತಿಯ ಫಲಗಳನ್ನು ನಾವು ಪಡಿತಾ ಹೋಗ್ತೀವಿ. ಪ್ರತಿಯೊಬ್ಬರಿಗೂ ಇಲ್ಲಿ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಭಗವಂತ ಇಟ್ಟೇ ಇಟ್ಟಿರ್ತಾನೆ. ಯಾಕಂದರೆ ಇಲ್ಲಿ ಎಲ್ಲವೂ ಕರ್ಮಕ್ಕನುಸಾರವಾಗಿ ಪೂರ್ವ ನಿರ್ಧಾರಿತವಾಗಿಯೇ ನಮ್ಮ ಜನ್ಮವಾಗಿರುತ್ತೆ. ತಕ್ಕ ಪ್ರಾರಬ್ಧ ಈ ವರ್ತಮಾನವನ್ನು ನಾವು ಅನುಭವಿಸ್ತಾ ಇರ್ತೀವಿ ಸ್ನೇಹಿತರೆ. ಅಂತ ಅದೇ ನಮ್ಮ ಜೀವನ ಅಂತೇಳಿ ಒಪ್ಕೊಳ್ಳೋದು ತಪ್ಪಾಗತ್ತೆ. ಆ ನಾವು ಆ ಕರ್ಮಗಳನ್ನು ಕಳೆದುಕೊಳ್ಬೇಕು, ಹಾಗೆ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಳ್ಬೇಕು, ಹಾಗೆ ಒಳ್ಳೆಯ ಮನೋಭಾವನೆಯನ್ನು, ಒಳ್ಳೆಯ ವ್ಯಕ್ತಿತ್ವವನ್ನು, ಒಳ್ಳೆಯ ಉದ್ದೇಶವನ್ನು ಹೊಂದಿ ನಾವು ಮುಂದೆ ಸಾಗ್ತಾ ಹೋಗಬೇಕು. ಹಾಗೆ ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು, ನಾವು ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಯಾರಿಗೂ ವಂಚಿಸಬಾರ್ದು. ಮನಸ್ಸಲ್ಲಿ ಮದ, ಮತ್ಸರ, ಕೋಪ, ದ್ವೇಷ ಈ ರೀತಿಯ ಗುಣಗಳನ್ನು ಬೆಳೆಸ್ಕೊಳ್ಳೇಬಾರ್ದು ಸ್ನೇಹಿತರೆ. ಇವೇ ನಮ್ಮನ್ನು ಒಳ ಒಳಗೆ ಹಂತ ಹಂತವಾಗಿ ಸುಡ್ತಾ ಹೋಗ್ತವೆ. ಹಾಗಾಗಿ ಈ ರೀತಿಯ ಮನೋಭಾವನೆಯ ಗುಣಗಳನ್ನು ನಾವು ಮೊದಲು ತ್ಯಜಿಸಬೇಕು. ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಅವರ ಉಪದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅವರೇ ನಮ್ಮ ಗುರು, ತಂದೆ, ತಾಯಿ, ಬಂಧು, ಬಳಗ ಎಲ್ಲ ಅಂತ ಹೇಳಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದಮೇಲೆ ಹಾಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಅವರ ಪಾದಗಳಲ್ಲಿಟ್ಟು, ಆಲೋಚನೆಗಳನ್ನು ಅವರ ಪಾದಗಳಲ್ಲಿ ಶರಣಾಗಿಸಿ ನಂತರ ನಾವು ಅವುಗಳನ್ನು ಮಾಡ್ತಾ ಹೋಗಬೇಕು. ಆ ಆಗ ನಾವು ಯಾವ ಕೆಲಸಗಳನ್ನು ಮಾಡಿದರೆ ಗೆಲುವು ಸಿಗುತ್ತೆ ನಮಗೆ ಅಂತೇಳಿ ಆ ಗುರುವೇ ನಮಗೆ ಆಯ್ಕೆ ಮಾಡಿ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಯಾಕಂದರೆ ನಾವು ಬೆಳಗ್ಗೆ ಎದ್ದು ದಿನನಿತ್ಯ ಪೂಜಿಸ್ತೀವಿ, ಗುರುವಿಗೆ ನೈವೇದ್ಯ ಮಾಡ್ತೀವಿ ಅಂದರೆ ನಾವು ನೈವೇದ್ಯ ಮಾಡುವವರೆಗೂ ಅದು ಹಾಲಾಗಿರುತ್ತೆ. ಅದು ನೈವೇದ್ಯ ಮಾಡಿದ ಮೇಲೆ ಅದು ಗುರುವಿನ ಅನುಗ್ರಹ ಆಶೀರ್ವಾದದಿಂದ ತುಂಬಿದ ಪ್ರಸಾದವಾಗಿರುತ್ತೆ ಸ್ನೇಹಿತರೆ.
ಹಾಗಾಗಿ ನಾವು ಏನೋ ಒಂದು ಪಡೀಲಿಕ್ಕೆ ಹಂಬಲಿಸ್ತಾ ಇದ್ದೀವಿ, ಏನೋ ಗೆಲುವನ್ನು ಪಡೀಲಿಕ್ಕೆ ಹಂಬಲಿಸ್ತಾ ಇದ್ದೀವಿ, ಏನೋ ತಗೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀವಿ, ಏನನ್ನಾದರೂ ಪಡ್ಕೊಳ್ಳಿಕ್ಕೆ ಹಂಬಲಿಸ್ತಾ ಇದ್ದೀವಿ, ಸಾಧಿಸ್ಲಿಕ್ಕೆ ಹಂಬಲಿಸ್ತಾ ಇದ್ದೀವಿ, ಹಾಗೆ ನಾವು ಓದೋದ್ರಲ್ಲಿ ನಿಪುಣತೆಯನ್ನು ಪಡಿಬೇಕು ಅಂತೇಳಿ ಬಯಸ್ತಾ ಇದ್ದೀವಿ ಅಂದಾಗ ಅದೆಲ್ಲವನ್ನ ಗುರುವಿನ ಪಾದಗಳಿಗೆ ಶರಣಾಗಿಸ್ಬೇಕು. ನಾವು ಕೂಡ ಪ್ರಾಮಾಣಿಕವಾಗಿ ಅದರಲ್ಲಿ ನಿಷ್ಠೆಯಿಂದ ಪ್ರಯತ್ನ ಪಡಬೇಕು. ಆಗ ಆ ಗುರುವೇ ನಮ್ಮ ಜೊತೆಗಿದ್ದು ಹೀಗೆ ಓದು ಅಂತೇಳಿ ನಮಗೆ ಎಚ್ಚರಿಕೆಯನ್ನು ಕೊಡ್ತಾರೆ, ನಮಗೆ ಸಮಯವನ್ನು ಹೊಂದಿಸಿಕೊಡ್ತಾರೆ, ನಮ್ಮ ಮನಸ್ಥಿತಿಯನ್ನು ಕೊಡ್ತಾರೆ ಕೊಡ್ತಾರೆ ಆ ದೃಢತೆಯನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಾವು ಅವರಲ್ಲಿ ಶರಣಾಗಿಸಿದ ವಿಚಾರವೇ ಆಗಿರಲಿ, ನಾವು ಶರಣಾಗಿರೋದೇ ಆಗಿರಲಿ, ಎಲ್ಲವನ್ನ ಗಮನದಲ್ಲಿಟ್ಕೊಂಡು ನಮಗೆ ಏನು ಬೇಕೋ ಅದಕ್ಕೆ ಪರಿಪೂರ್ಣವಾಗಿ ಸಹಾಯ ಮಾಡಲಿಕ್ಕೆ ಅವರು ನಮ್ಮ ಜೊತೆ ನಿಲ್ತಾರೆ ಸ್ನೇಹಿತರೆ. ಅವರು ಕಣ್ಣಿಗೆ ಕಾಣ್ತಾ ಇಲ್ಲ, ಆದರೆ ಗುರು ಅವರು ನಮ್ಮ ಜೊತೆಗಿದ್ದು ಹಂತ ಹಂತವಾಗಿ ನಮ್ಮ ಜೀವನಕ್ಕೆ ಮಾರ್ಗದರ್ಶನ, ಸಹಾಯ, ರಕ್ಷಣೆ ಮಾಡ್ತಾನೆ ಇದ್ದಾರೆ ಸ್ನೇಹಿತರೆ. ಸಕಾರಾತ್ಮಕ ಊರ್ಜೆಗಳನ್ನು, ಸಕಾರಾತ್ಮಕ ವಿಚಾರಗಳನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ತಾ ಇದ್ದಾರೆ. ನಮಗೆ ಯಾರಿಂದಾದರೂ ಕೆಡುಕಾಗ್ತಾ ಇದೆ, ಮೋಸ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ ಅಂದರೆ, ಇದೆ ಏನಾದರೂ ಅನಾಹುತ ಆಗುತ್ತೆ ನಮ್ಮ ಜೀವನದಲ್ಲಿ ಅನ್ನೋದಾದರೆ, ನಮಗೆ ಸಮಸ್ಯೆ ಆಗ್ತಾ ಇದೆ ಅಂದರೆ, ಈಗ ಶ್ಯಾಮ ಅವರನ್ನು ಯಾವ ರೀತಿ ಕಾಪಾಡಿದ್ರಲ್ಲ ಅದೇ ರೀತಿ ನಮ್ಮನ್ನು ಕೂಡ ಕಾಪಾಡ್ತಾರೆ. ಆ ನಂಬಿಕೆ, ಭರವಸೆ ನಮ್ಮಲ್ಲಿರಬೇಕು. ಯಾಕಂದರೆ ಅವರ ಭರವಸೆಗಳಲ್ಲಿ ಅವರು ಇಂದಿಗೂ ಸಚೇತವಾಗಿದ್ದಾರೆ. ಆದರೆ ಆ ಭರವಸೆ ನಮಗಿರಬೇಕು. ಅಪನಂಬಿಕೆ ಪಡಬಾರ್ದು. ಕೊಂಚವೂ ನಾವು ಅಪನಂಬಿಕೆ ಪಡದೆ ಗುರುವಿನಲ್ಲಿ ಶರಣಾಗತಿಯನ್ನು ಹೊಂದಿದಾಗ ಮಾತ್ರ ಅವರ ನಮ್ಮ ಅವಿನಾಭಾವ ಸಂಬಂಧ ಆ ಎಂಥದ್ದು ಅಂತ ಹೇಳಿ ಅವರು ನಮ್ಮ ಜೀವನದಲ್ಲಿ ನಡೆಸುವ ಪವಾಡಗಳಿಂದ, ಚಮತ್ಕಾರಗಳಿಂದ ನಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕುಗ್ಬೇಡ್ರಿ, ಸೋತೆ ಅಂತ ಹೇಳಿ ಅಳಬೇಡ್ರಿ, ಬೇಡ್ರಿ, ಎದ್ದು ನಿಲ್ರಿ, ಎದ್ದು ನಿಂತು ಮತ್ತೊಮ್ಮೆ ಪ್ರಯತ್ನ ಮಾಡ್ರಿ, ಗುರುವಿನಲ್ಲಿ ಶರಣಾಗ್ರಿ. ಗುರುವೇ, ನನಗೆ ನೀವೇ ರಕ್ಷಕರು, ನೀವೇ ಸಹಾಯಕರು, ನೀವೇ ಮಾರ್ಗದರ್ಶಕರು, ನನ್ನನ್ನು ನೀವೇ ಮಾರ್ಗದರ್ಶನ ಮಾಡಿ ನನ್ನ ಗುರಿ ಮುಟ್ಟಲು ನನಗೆ ಸಹಾಯ ಮಾಡಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಡ್ರಿ. ಖಂಡಿತ ಆ ಗುರುವು ನಿಮ್ಮ ಜೊತೆಗೆ ನಿಂತು ನಿಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಮನುಷ್ಯ ಎಂಥವನೇ ಆಗಿರಲಿ, ಅವನ ಮನಸ್ಥಿತಿ ಎಂಥದ್ದೇ ಇರಲಿ, ಗುರುವಿನಲ್ಲಿ ಒಂದು ಸಾರಿ ಸಮರ್ಪಣೆ ಆದ ಆದ ಅಂದರೆ ಆ ಗುರುವು ಆ ಶಿಷ್ಯನ ಯೋಗ್ಯತೆಯನ್ನು ಅಳೆಯೋದಿಲ್ಲ, ಯೋಗ್ಯವಾಗಿಸುವ ದಾರಿಯನ್ನು ಹುಡುಕ್ತಾರೆ. ಹಾಗೆ ಅಂತಹ ಅವಕಾಶಗಳನ್ನೇ ನಮಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಗುರುವಿನ ಕರುಣೆ, ದಯೆ, ಪ್ರೇಮ ಅಪಾರ ಸ್ನೇಹಿತರೆ. ನಮ್ಮ ಎಂತಹ ಪೂರ್ವ ಜನ್ಮದ ಪಾಪಗಳೇ ಇರಲಿ, ಅವುಗಳೆಲ್ಲವನ್ನ ದಹಿಸ್ತೀನಿ ಅಂತ ಹೇಳಿ ಬಾಬಾ ಮಾತು ಕೊಟ್ಟಿದ್ದಾರೆ. ಆ ಭರವಸೆ ಅವ್ರು ಖಂಡಿತ ಉಳಿಸ್ಕೊಂಡೇ ಉಳಿಸ್ಕೊಳ್ತಾರೆ. ಆ ನಂಬಿಕೆ ನಮಗಿರಬೇಕು. ಅಂತ ಪೂಜಿಸೋದು, ಎಷ್ಟಂತ ನಂಬಿಕೆ ಇಡೋದು ಅಂತೇಳಿ ನಾವು ಹಿಂದೆ ಸರಿದ್ಬಿಟ್ವಿ ಅಂದರೆ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತಾ? ಹಾಗಾದರೆ ಹಾಗಾದರೆ ಸರಿಬೋದು ತಾನೇ ನಾವು? ಹಾಗಾಗಲ್ಲ ಅದು. ಆಗ ಏನಾಗುತ್ತೆ, ಮತ್ತೆ ನಾವು ಸಂಚಿತ ಕರ್ಮದಲ್ಲಿ ಏನು ಮಾಡಿಟ್ಟು ಬಂದಿರ್ತೀವಲ್ಲ ಅದೇ ಪ್ರಾರಬ್ಧ ಕರ್ಮವನ್ನು ಅನುಭವಿಸ್ಬೇಕಾಗತ್ತೆ. ಯಾವುದೇ ರೀತಿ ನಮಗೆ ಸಹಾಯ ಸಿಗೋದಿಲ್ಲ. ಅದೇ ನಾವು ಸಂಚಿತ ಕರ್ಮದಲ್ಲಿ ಕೆಟ್ಟದ್ದು ಮಾಡಿಟ್ಟು ಬಂದರೂ ಕೂಡ ನಾವು ಗುರುವಿನಲ್ಲಿ ಶರಣಾಗಿ ಮತ್ತೊಮ್ಮೆ ಆ ರೀತಿ ತಪ್ಪನ್ನು ಮಾಡಲ್ಲ, ನನ್ನ ಒಳ್ಳೆಯ ಕರ್ಮಗಳೊಂದಿಗೆ ಸಾಕ್ತೀನಿ, ಒಳ್ಳೆಯ ಉದ್ದೇಶಗಳನ್ನು ಇಟ್ಕೊಂಡು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಜೀವನದಲ್ಲಿ ಮುಂದೆ ಸಾಕ್ತೀನಿ ಅಂದಾಗ ನಾವು ತಪ್ಪೊಪ್ಪಿಗೆಯನ್ನು, ನಮ್ಮ ತಪ್ಪನ್ನು ಒಪ್ಕೊಂಡಾಗ ಆ ಗುರುವು ನಮಗೆ ಸಹಾಯ ಮಾಡ್ತಾರೆ, ದಡ ಸೇರಲಿಕ್ಕೆ ನಮಗೆ ಅನುಗ್ರಹ ಆಶೀರ್ವಾದವನ್ನು ನೀಡ್ತಾರೆ ಸ್ನೇಹಿತರೆ. ಇಲ್ಲಿ ನಾವು ನಮ್ಮ ನಿರ್ಧಾರವನ್ನು ಪದೇ ಪದೇ ಬದಲಾಯಿಸದೆ, ನಮ್ಮ ಮನಸ್ಸನ್ನು ಚಂಚಲತೆಗೆ ಒಳಪಡಿಸದೆ, ಅಪನಂಬಿಕೆ ಅನುಮಾನ ಪಡದೆ, ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ತಾಳ್ಮೆಯಿಂದ ನಮ್ಮ ಕೆಲಸವನ್ನು ನಾವು ಮಾಡ್ತಾ ಹೋಗಬೇಕು. ಆಗ ಆ ಗುರುವು ನಮ್ಮ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ತಲೆ ಎತ್ತಿ ನಮ್ಮನ್ನು ಬಾಳುವಂತೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಆ ರೀತಿಯ ಫಲಗಳನ್ನು ನಮಗೆ ಕೊಟ್ಟೇ ಕೊಡ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.